ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ದೊಡ್ಡ ನಾಗಮಂಗಲ ಹರೀಶ್ ರವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಲಾಯಿತು. ಕರ್ನಾಟಕ ಜನ ಸೇವಾ ಟ್ರಸ್ಟ್ ಪ್ರಶಾಂತ್ ಚಕ್ರವರ್ತಿ ನಿರಾಶ್ರಿತರ ಆಶ್ರಮದಲ್ಲಿ ಕುಟುಂಬದೊಡನೆ ಹಾಗೂ ಸ್ನೇಹಿತರೊಡನೆ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ದೊಡ್ಡ ನಾಗಮಂಗಲ ಹರೀಶ್ ರವರು ಆಚರಿಸಿಕೊಂಡರು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಇರುವಂತಹ ನಿರಾಶ್ರಿತರಿಗೆ ಊಟ ಬಡಿಸುವ ಮೂಲಕ ಹಾಗೂ ಆಶ್ರಮಕ್ಕೆ ತರಕಾರಿ ಮತ್ತು ವೃದ್ಧರಿಗೆ ಸೀರೆಯನ್ನು ಕೊಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಒಟ್ಟಾರೆ ಬನ್ನಿ, ಪ್ರಶಾಂತ್ ಚಕ್ರವರ್ತಿಯ ನಿರಾಶ್ರಿತರ ಆಶ್ರಮದಲ್ಲಿ ಏನೆಲ್ಲ ನಡೆಯಿತು ನಾವು ತೋರಿಸ್ತೀವಿ.
ಒಂದು ಹನ್ನೆರಡು ಮಕ್ಕಳು.
ಪ್ರಶಾಂತ್ ಅಣ್ಣನೇ ಅದಕ್ಕೆ ಬಂದಿರ್ತಾರೆ ಗೆಸ್ಟಾಗಿ.
ಹಾ, ಓಕೆ, thank you
ನೀವೆಲ್ಲ ಬರ್ಬೇಕಾಗುತ್ತೆ, ನಮ್ಮ ಅಣ್ಣ ಮದುವೆ ಇದೆ ಅತಿ ಶೀಘ್ರದಲ್ಲೇ.
Thank you.
ಶುಭ ಸಜ್ಜೆಗಳು.
ಬನ್ನಿ, ಒಂದು ಒಂದು ಇದು ತಗೊಂಡು. ಹರೀಶ್ ಅವ್ರ ಹುಟ್ಟುಹಬ್ಬ, ಅವರು ಇಡೀ ಫ್ಯಾಮಿಲಿ, ಅವ್ರ ಇಡೀ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಮನಸ್ಸಲ್ಲಿ ಒಂದು ಆಶೀರ್ವಾದ ಮಾಡಿ.
ದೇವ್ರು ಒಳ್ಳೇದ್ ಮಾಡ್ಲಪ್ಪ, ಆಯುಷ್ಯ ಚೆನ್ನಾಗ್ ಕೊಡ್ಲಿ, ಚಾಮುಂಡೇಶ್ವರಿ ಚೆನ್ನಾಗಿ ಕಾಪಾಡ್ಲಪ್ಪ. ಎಲ್ರು ಚೆನ್ನಾಗಿರಿ, ಎಲ್ರು ಚೆನ್ನಾಗಿರಿ. ಆ ದೇವ್ರ ಚಾಮುಂಡೇಶ್ವರಿ ಚೆನ್ನಾಗಿ ಕಾಪಾಡ್ಲಿ, ಎಲ್ಲ ಚೆನ್ನಾಗಿ.
ಎಲ್ಲರೂ ಸೇರಿ ಒಂದು ಹರೀಶ್ ವಿಶ್ ಮಾಡೋಣ.
ಆಯ್ತು ಆಯ್ತು, ಇವಾಗ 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 ತಿಂದೆ.
ಆಯ್ತು, ಇಲ್ಲಿ ಇಲ್ಲಿ
ದೇವ್ರು ಒಳ್ಳೇದು ಮಾಡು, ಚೆನ್ನಾಗಿ.
ಅಲ್ಲಿ ಅಲ್ಲಿ ಒಂದು ನಿಮಿಷ ನಿಮಿಷ ಹಿಂಗೆ ತಿನ್ನಿಸಿ, ಕ್ಯಾಮ್ರಾ ನೋಡೋಕೆ ಹೋಗ್ಬೋದು. ಹಾಂ
ಅಲ್ಲೇ ಕ್ಯಾಮ್ರಾ ಮಾಡಂಗಿಲ್ಲ, ಆಮೇಲೆ ನೋಡ್ತೀನಿ.
ಹಾಂ, ಸ್ಮಾಲ್ ಸ್ಮಾಲ್. ಹಾಂ,
ದೇವ್ರು ಒಳ್ಳೇದು, ದೇವ್ರು ಒಳ್ಳೇದು.
ಈಗ ಈ ಕಡೆ ಈ ಕಡೆ ಅದು ತಿನ್ನಿಸಿ.
ಇರೋಣ ಒಂದು ನಿಮಿಷ.
Thank you thank you thank you. ಮತ್ತೆ ತೊಗೊಳ್ಳಿ, ತಿನ್ನಿಸಿ, ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ. ಹ್ಞೂ, ಇಲ್ಲ, ಒಳ್ಳೇದಾಗಲಿ. ಹ್ಯಾಪಿ ಬರ್ತ್ಡೇ. ಅದು ನಿಮ್ಮ ತಂಗಿ ದೊಡ್ಡ ತೋರಿಸ್ತಾರೆ. Thank you thank you thank you. ಖಾಲಿ ಆಗ್ಬಿಡ್ತು, ಬನ್ರಿ. ದೀಪಿಕಾ, ಖಾಲಿ ಆಗ್ಬಿಡ್ತು.
ಇರ್ಲಿ.
ಅಯ್ಯೋ, ಹೈಟೇ ಇಲ್ಲ. ಅಯ್ಯೋ ದೇವ್ರೆ. ಹ್ಞೂ, ಓಕೆ, ಒಂದು ನಿಮಿಷ. ಈ ಒಂದು ಈ ಇನ್ನೂರು ನಾಲ್ಕು ಜನಕ್ಕೆ
ತಿಂದೆ ಏನಕ್ಕೆ
ಇದು ಒಂದು ನಿಮಿಷ ಇದು ಹಾಕ್ಸ್ತೀನಿ, ನಾನೇ ಹಾಕ್ಸ್ತೀನಿ, ನಾನೇ ಹಾಕಿಸ್ಕೊಬೇಡಿ. ಹಾಂ, ಸ್ವಲ್ಪ ಒಂದು ನಾಲ್ಕು ಜನ ತಿನ್ನಿಸಿ.
ಸರ್ ಹಿಂದೆ.
ಇನ್ನೇ ಮಾತಿ ಬಂದು ಹುಟ್ಟು ಮಾಡ್ಕೋಬೇಕು ಅಂತ ಏನಕ್ಕೆ ಅನ್ನಿಸ್ತು
ಅಣ್ಣ? ನಿಮ್ಮನ್ನ ನೋಡಿ ಒಂದು ಒಳ್ಳೆ ನಮಗೆಲ್ಲ ಇನ್ಸ್ಪೈರ್ ಆಗಿರೋದಕ್ಕೆ ಅಣ್ಣ, ನಿಮ್ಮ ಮಾತುಗಳು ಎಲ್ಲ ಒಂದು ಡೈಮಂಡ್ ಆಗಿತ್ತು, ಅದಕ್ಕೆ ಬಂದು ಅಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಣ್ಣ.
ಹಾಂ ಹಾಂ Thank you so much. ಒಳ್ಳೇದಾಗಲಿ. ಇನ್ನು ಇನ್ನೂ ಇದೇ ಥರ ಉನ್ನತ ಮಟ್ಟಕ್ಕೆ ಬೆಳೀರಿ, ಸಾವಿರಾರು ಜನಕ್ಕೆ ಸಹಾಯ ಮಾಡೋ ಶಕ್ತಿ ದೇವ್ರು ಕೊಡಲಿ, ಒಳ್ಳೇದಾಗಲಿ.
ಹಾಂ ಅಣ್ಣ,
ಇವರೆಲ್ಲ ನಿಮ್ಮ ಫ್ರೆಂಡ್ಸಾ?
ಹೌದಣ್ಣ.
ಇವ್ರ ಹೆಸರೇನು?
ರೀತಿ ಎಲ್ಲ ತಮ್ಮ ನಿತೀಶ್,
ರಿತೀಶ್ ಅಂತ, ಶ್ರೀನಿವಾಸ್, ಪ್ರವೀಣ್, ಸಾಯಿ ಕಿರಣ್, ಚಂದ್ರು, ಆಕಾಶ್, ಸತೀಶ್, ಭರತ್,
ರಿತೀಶ್, ಶ್ರೀನಿವಾಸ್, ಪ್ರವೀಣ್, ಸಾಯಿ ಕಿರಣ್, ಚಂದ್ರು.
ದೀಪಿಕಾ,
ಆಕಾಶ್,
ಇದು ನಾವು
ಲಕ್ಷ್ಮಮ್ಮ.
ಸತೀಶ್, ಭರತ್, ವಿಶ್ವನಾಥ್.
ಎಲ್ಲಡಿಕೆ ಹಾಕ್ತೀರಾ? ಗೊತ್ತಾಯ್ತು. ಓಕೆ, ಒಳ್ಳೇದಾಗಲಿ. ಓಕೆ, ಎಲ್ಲ ಒಂದು ವಿಶ್ ಮಾಡೋಣ. ತಗೋ. ಓಕೆ, ನೀ ನೀನು ನೀನು ಈ ಕಡೆ ಬಂದ್ಬಿಡು. Okay, ready. Okay ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಯಾವರಿಂದ ಬಂದಿರೋದು?
Electronic city, Doddamangala.
Electronic city.
Doddamangala.
ನಿಮ್ಮ ಹೆಸರು?
Harish Richard.
Harish Okay, ನೀವು ಯಾ ಯಾವುದೋ ಒಂದು ಸಂಘಟನೆ ಅಂದರೆ ಯಾವ ಸಂಘಟನೆ?
Richard. Jai Karnataka ಕಾರ್ಮಿಕ ಘಟಕದಲ್ಲಿ ಆಗಿದ್ರೆ ಅಧ್ಯಕ್ಷರಾಗಿ ಸರ್, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ.
ಅದರಲ್ಲಿ ಏನಾಗಿದ್ದೀರಿ? ಓಕೆ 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 ಒಳ್ಳೇದಾಗಲಿ. ಇವತ್ತು ಹರೀಶ್ ಅವ್ರು ಬಂದು ನಮ್ಮ ಒಂದು ಆಶ್ರಮಕ್ಕೆ ಇವತ್ತು ಏನು ಮಾಡ್ತಾ ಇರೋದು ಊಟ ನಮ್ಮ ಆಶ್ರಮದಲ್ಲಿ ಹುಟ್ಟುಹಬ್ಬದ ದಿನ ಇವತ್ತು ಅವ್ರು ಸ್ಪಾನ್ಸರ್ ಮಾಡಿಸಿದ್ದಾರೆ. ಭಾಳ ಸಂತೋಷ ಆಗೋದೇನೆಂದರೆ ಯೂತ್ಸು ಚೇಂಜ್ ಆಗ್ತಿದ್ದಾರೆ, ಭಾಳ ಖುಷಿ ಆಗುತ್ತೆ. ಈ ಕಾಲದಲ್ಲಿ ಬರ್ತಡೇ ಪಾರ್ಟಿ ಅಂದರೆ ಡಾಬಾಗೆ ಹೋಗು, ಅಲ್ಲೋಗು, ಇಲ್ಲೋಗು, ಅಮೌಂಟ್ ವೇಸ್ಟ್ ಮಾಡೋಣ ಅನ್ನೋದಕ್ಕಿಂತ ಇಲ್ಲಿಗೆ ಬಂದು ಅದೇ ಅಮೌಂಟ್ ಎಲ್ಲರಿಗೂ ಇವತ್ತೊಂದು ಊಟನ ಸ್ಪಾನ್ಸರ್ ಮಾಡಿಸಿದ್ದಾರೆ ಅಂದರೆ ಭಾಳ ಸಂತೋಷ ಆಗುತ್ತೆ. ಹರೀಶ್ ಅವರೇ ಹುಟ್ಟುಹಬ್ಬ ಶುಭಾಶಯಗಳು. ಆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ.
ಇನ್ಯಾವುದು ಅಣ್ಣ?
ಒಳ್ಳೇದಾಗಲಿ. ಮದುವೆ ಆಗಿಲ್ಲ, ಒಳ್ಳೆ ಹೆಣ್ಣು ಸಿಗಲಿ, ಬೇಗ ಮದುವೆ ಆಗಲಿ. ಹಾಂ, ಒಳ್ಳೇದಾಗಲಿ.
ಹ್ಞೂ ಅಣ್ಣ.
ಇವತ್ತು ನೀವು ಏನು ಮಾಡಿದ್ರಿ ಊಟ, ಅದು ಇವರೇ ಸ್ಪಾನ್ಸರ್ ಮಾಡಿಸಿರೋದು. ಹರೀಶ್ ಅವರಿಗೆ ಎಲ್ಲರೂ ಸೇರಿ ಒಂದು ವಿಶ್ ಮಾಡೋಣ. ಓಕೆ,
ಒಳಗಡೆ ಹೋಗ್ಬಿಡಿ ಬ್ರದರ್.
ಇಲ್ಲ ಇಲ್ಲ
ಬರುತ್ತಾ?
ಸರ್, ಇಲ್ಲಿ ನೋಡಿ, ಮುಂದೆ ನೋಡಿ ಸರ್.
ಬರ್ತಾವ್ರ ಇನ್ನು?
ಕಾರಲ್ಲಿ
ಏನು
ಪ್ರೋತ್ಸಾಹ ಏನೋ
ಸ್ವಲ್ಪ ಸ್ಟಾಪ್ ಮಾಡ್ಕೊಳ್ಳ, ಬರಲಿ ಅವರು.
ಚಂದುಗಾಗೈತೆ, ಚಂದುಗಾಗೈತೆ, ಭರತಂಗೂ ಆಗೈತೆ.
ಬನ್ನಿ, ನೀವು ತೆಗಿತಾರೆ ಬನ್ನಿ ವಕೀಲ್ರೆ.
ತನಿಯಿಂದ ಕೂತ್ಕೊಂಡು
ಒಂದು ನೀರು ಕೊಡು. ಆ ತಟ್ಟೆ
ಬಾರೋ ವಿನಯ್, ಗಿರಿ ಬರ್ರಿ.
ಯಾರಿಗೆ?
இன்னொரு இடம் மாறிட்டுங்களா?
ದೇವ್ರು ಒಳ್ಳೇದು ಮಾಡಿ.
இன்னொரு இடத்துக்கு போயிட்டு இடம் மாறிட்டுங்களா?
ನೀನು ಚಿಕನ್ ತಿನ್ನಲ್ಲ ತಾನೆ? ವೆಜ್ ಅಂತ ಕೊಡು.
ಎಷ್ಟು ಜನ ಇದ್ದಾರೆ?
இருபத்தெட்டு மணி நேரம்.
ಬರೋ ವಿನಯ್.
ಎಲ್ಲಿದೆ ಅದು?
ಏ ಬಾರ ಸತೀಶ್, ಯಾಕೋ ಸರಿಯಾ ಮುಗ.
ಬಾರೋ.
ಒಂದಿಬ್ಬರು ಬರ್ರಿ. ಬಟ್ಟೆ ಮೇಲೆ ಹಾಗೆ.
Deepika always smiling.
Angel ಅಂತ ಇದೆ ಅಣ್ಣ, ದೂತ್ರು.
Hmm
ಇಲ್ಲಿ ಆಶ್ರಮದಲ್ಲಿ ಬಂದು ಅವನ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ದಾನೆ.
ಹಾ ಬನ್ನಿ ಅಣ್ಣ,
ಅದಕ್ಕೆ ತುಂಬ ಖುಷಿ ಆಗುತ್ತೆ. ನಾನು ಒಂದು ಐದಾರು ವರ್ಷದಿಂದ ನಮ್ಮ ತಮ್ಮ ಈ ರೀತಿಯಾಗಿ ಬರ್ತಡೇಯನ್ನು ಆಚರಿಸ್ಕೊಳ್ಳೋದ ನೋಡ್ತಿದ್ದೀನಿ. ಅದೇ ರೀತಿಯಾಗಿ ಈ ದಿನ ಈ ಆಶ್ರಮದಲ್ಲಿ ಬಂದು ಮತ್ತು ಎಲ್ಲರೂ ನಮ್ಮ ತಮ್ಮನಿಗೆ ಆಶೀರ್ವಾದ ಮಾಡುವಾಗ ತುಂಬ ಖುಷಿ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ತಂದೆ ತಾಯಿಗೆ ಮತ್ತು ನಮ್ಮ ಇಲ್ಲಿ ಬಂದಿರುವಂಥ ಎಲ್ಲ ಸ್ನೇಹಿತರಿಗೆ ತುಂಬ ಒಂದು ಆಶೀರ್ವಾದವಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿಯಾಗಿ ಇಲ್ಲಿ ನಡೆಸ್ತಿರುವಂಥ ಈ ಆಶ್ರಮ ಆ ಬ್ರದರನ್ನು ದೇವರು ಇನ್ನೂ ಅಧಿಕವಾಗಿ ಅವರಿಗೆ ಬಲ ಕೊಟ್ಟು ದೇವರು ಆಶೀರ್ವದಿಸಲಿ. ನಮ್ಮ ತಮ್ಮನನ್ನು ಸಹ ಇದೇ ರೀತಿಯಾಗಿ ಇನ್ನೂ ಅನೇಕ ಅನಾಥರಿಗೆ ದೇವರು ಇನ್ನೂ ಅವನಿಗೆ ಸಹಾಯ ಮಾಡುವಂಥ ಬಲವನ್ನು ಆಶೀರ್ವಾದವನ್ನು ದೇವರು ಅನುಗ್ರಹಿಸಲಿ ಅಂತ ಈ ಮೂಲಕವಾಗಿ ನಮ್ಮ ತಮ್ಮನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. Thank you.
thank you thank you thank you.
ಏನು ಅನಿಸ್ತಿದೆ ಆಶ್ರಮಕ್ಕೆ ಬಂದಿರೋದು?
ಹೇಳು, hi hi am this is Angel ಅಂತ ಹೇಳ್ಬೇಕು. ಹಾಂ, ಅಷ್ಟೇ.
ವಿಶ್ ಮಾಡ್ಬಿಡ.
ಹರೀಶ್ ಅಣ್ಣ ಶುಭ ಅಷ್ಟೇ.
ನನ್ನ ಅಣ್ಣಂಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವನು ಇನ್ನೂ ಇದೇ ಥರ ಅನೇಕ ಆಶ್ರಮಕ್ಕೆ ಹೋಗಿ ಸ್ಫೂರ್ತಿಯಾಗಿರಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಅವ್ನು ಯಾವಾಗಲೂ ಖುಷಿಯಾಗಿರಬೇಕು. ನಿಮ್ಮ ಜೊತೆ ಅವನ ಜೊತೆ ಇರೋ ಎಲ್ಲ ಫ್ರೆಂಡ್ಸೂ ಯಾರೂ ಅವನ್ನ ಬಿಟ್ಟೋಗದೆ ಇದೇ ಥರ ಎಲ್ಪ್ ಮಾಡಿ ಅವನ ಜೊತೇಲಿರಬೇಕು ಅಂತ ಥ್ಯಾಂಕ್ಫುಲ್ ಆಗಿರ್ತೇನೆ.
Thank you thank you. ಬರ್ತಾ ಇದ್ದೀನಿ ಸರ್ ಹಂಗೆ ಹಿಂಗೆ ಅಂದರು. ಬಟ್ ನನಗೇನಂದರೆ, ಯಾ ನಾನು ಯಾರಿಗಾರು ಒಂದು ಮಾತು ಕೊಟ್ಟರೆ ಇರ್ತೀನಿ ಬನ್ನಿ ಅಂದರೆ ಇದ್ದೇ ಇರ್ತೀನಿ, ಇರಲ್ಲ ಅಂದ್ರೆ ನಾನು ಗ್ಯಾರಂಟಿ ಇರಲ್ಲ. ಯಾಕಂದ್ರೆ ನನಗೆ ಏನು ಗೊತ್ತಾ ಬ್ರದರ್, ಆಶ್ರಮದಲ್ಲೇ ಕೆಲಸ ಅನ್ನೋಕ್ಕಿಂತ ಔಷಧ ತುಂಬ ಕೆಲಸ ಇರುತ್ತೆ. ಹಾಸ್ಪಿಟ್ಲಿಗೆ ಹೋಗ್ಬೇಕು, ಆಮೇಲೆ ಶಾಪಿಂಗ್ ಮಾಲಿಗೆ ಹೋಗ್ಬೇಕು, ಸಂತೆಗೆ ಹೋಗ್ಬೇಕು, ಪ್ರತಿಯೊಂದು ಕಡೆಯೂ ಹೋಗ್ಬೇಕು ನಾವು. ಸೊ ಏನಾಗುತ್ತೆ, ಇವ್ರು ಬಂದಾಗ ಮತ್ತೆ ಗೊತ್ತಾ, ಈಗ ನೋಡಿ, ಈಗ ಎಷ್ಟೋ ಜನ ಫಂಕ್ಷನ್ಗೆ ಎಷ್ಟಾಗಿ ಕರೀತಾರೆ, ಅಲ್ಲೂ ಪ್ರಶಾಂತ್ ಚಕ್ರವರ್ತಿ ಬೇಕು, ಇಲ್ಲಿಗೆ ಬಂದವ್ರಿಗೆ ಪ್ರಶಾಂತ್ ಚಕ್ರವರ್ತಿ ಬೇಕು, ನಾನು ಇರೋದು ಒಬ್ಬನೇ. ಸೊ ಏನಾಗುತ್ತೆ ಪಾಪ, ನನಗೇನು ಒಂದು ಖುಷಿ ಏನಂದರೆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಹುಡುಗರು ಇಂಥ ಒಳ್ಳೆ ಕೆಲಸ ಮಾಡೋಕ್ಕೆ ಮುಂದೆ ಬರ್ತಾರಲ್ಲ, ನಮ್ಮ ಕಡೆ ಒಂದು ಸಪೋರ್ಟ್ ಮಾಡೋಣ. ಯಾಕಂದರೆ ಬದಲು ಇವತ್ತು ಇವತ್ತು ಬಂದ್ಬಿಟ್ಟು ಒಂದು ಎಪ್ಪತ್ತು ಜನ ಎಂಬತ್ತು ಜನಕ್ಕೆ ಅನ್ನ ಹಾಕಿರ್ಬೋದು, ಮುಂದೆ ಯಾರಿಗೆ ಗೊತ್ತು ಹರೀಶ್ ಲಕ್ಕು ಲಕ್ಷಾಂತರ ಜನಕ್ಕೆ ಅನ್ನ ಹಾಕ್ಬೋದು, ಆ ಮಟ್ಟಕ್ಕೆ ಬೆಳಿಬೋದಲ್ವ. ಇವೆಲ್ಲ ಅವ್ರಿಗೊಂದು ಸ್ಫೂರ್ತಿ. ಇವತ್ತು ಒಂದು ಇವತ್ತೊಂದು ನೂರು ಜನಕ್ಕೆ ಹಾಕಿದ್ದಾರೆ, ನಾಳೆ ಒಂದು ಸಾವಿರ ಜನಕ್ಕೆ ಹಾಕ್ಬೋದು, ಅದ್ರ ಅದ್ರ ನೆಕ್ಸ್ಟ್ ಬಂದು ಒಂದು ಲಕ್ಷ ಜನಕ್ಕೆ ಹಾಕ್ಬೋದು, ಯಾರಿಗೆ ಗೊತ್ತು ಅಲ್ವಾ. ಅವಾಗಿಂದ ಅದು ಅವರು ಅದನ್ನೇ ಹೇಳ್ತಿದ್ದಾರೆ, ನಂಗೆ ಸ್ಫೂರ್ತಿ ಸ್ಫೂರ್ತಿ ಅಂತ. ಭಾಳ ಖುಷಿಯಾಗುತ್ತೆ. ಹರೀಶ್ ಅವರು ನಾನು ಹೇಳೋದಿಷ್ಟೇ, ಲೈಫಲ್ಲಿ ಏನೂ ಇಲ್ಲ, ಲೈಫಲ್ಲಿ ಒಂದೇ ಇರೋದೇನು ಗೊತ್ತಾ, ಎಲ್ಲರೂ ನಮ್ಮವ್ರು ಅನ್ಕೊಂಡು ಭಾವಿಸ್ತೀವಲ್ಲ ಅದಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಹೌದಣ್ಣ,
ದುಡ್ಡು ನಮ್ದಲ್ಲ, ಇವತ್ತಿರುತ್ತೆ ನಾಳೆ ಹೋಗುತ್ತೆ.
ಹೌದಣ್ಣ, ಹೌದಣ್ಣ.
ಅಲ್ವಾ? ಇವತ್ತು ನೀವು ಬಂದು ಊಟ ಹಾಕಿದ್ರಿ, ಅದೇನೋ ಒಂದು ಮಾತು ಹೇಳ್ತಾರೆ ಬ್ರದರ್, ಮನುಷ್ಯ ಸಾಕು ಅಂತ ಸಾಕು ಅಂತ ಯಾವಾಗ ಹೇಳ್ತಾನೆ ಅಂದ್ರೆ ಊಟದಲ್ಲಿ ಮಾತ್ರ ಅಂತೆ. ಕೋಟಿ ಎಷ್ಟು ಕೊಟ್ರು ಬೇಕು ಅಂತನಂತೆ, ಊಟ ಹಾಕ್ತಾಯಿದ್ರಿ ಸಾಕಪ್ಪ ಸಾಕಪ್ಪ ಅಂತ ಅಂತೆ. ಅವತ್ತು ಇಂಥ ಒಳ್ಳೆ ಒಂದು ಅನ್ನದಾನ ಕೆಲಸ ಮಾಡಿದ್ದೀರಾ, ಬಹಳ ಖುಷಿಯಾಗತ್ತೆ. ಒಳ್ಳೇದಾಗ್ಲಿ. ಆ ದೇವರು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮಂಥ ಒಳ್ಳೆ ಮನುಷ್ಯರು ಒಳ್ಳೇದಾಗಬೇಕು, ಒಳ್ಳೇದಾಗ್ಲಿ ಅಷ್ಟೇ.
ಅಣ್ಣ.
ಉನ್ನತ ಮಟ್ಟಕ್ಕೆ ಬೆಳೀರಿ, ಎಷ್ಟೇ ಬೆಳೆದ್ರು ನಮ್ಮನ್ನು ಮರಿಬೇಡಿ ಅಷ್ಟೇ.
ಹೌದು, ಇಲ್ಲ ಅಣ್ಣ, ನಾವು ತಲೆ ತೆಗೆಸ್ಕೊಂಡೇ ಬರ್ಬೇಕಣ್ಣ ಅಷ್ಟೇ.
Thank you, thank you, ಒಳ್ಳೇದಾಗ್ಲಿ.
ನಿಮ್ಮ ಪ್ರಶಾಂತ್ ಚಕ್ರವರ್ತಿ ಅವರ ಆಶ್ರಮಕ್ಕೆ ಬಂದಿದ್ದೀರಾ, ಸೊ ಹೇಗೆ ಅನ್ನಿಸ್ತಿದೆ?
ಅಣ್ಣ ಪುಷ್ಪ
ಮೊದಲನಾಗಿ ಏನಂದ್ರೆ, ನಾನು ಇನ್ಸ್ಟಾ ಓಪನ್ ಮಾಡಿದಾಗ ಇಂಚ ಮೊದಲೇ ನೋಡಿದ್ದೆ ನಾವು ಪ್ರಶಾಂತ್ ಚಕ್ರವರ್ತಿ ಅಣ್ಣ ಅವ್ರದ್ದೇನೆ. ಇನ್ನು ನಾನು ಆಗ್ಲೇ ಕೆಳಗಡೆ ಭೇಟಿಯಾದಾಗ ಕೂಡ ಅದೇ ಹೇಳಿದೆ, ನಾನು ನಾವು ನಿಮ್ಮನ್ನ ಮೊದಲೇ ಫಸ್ಟ್ ನೋಡಿದ ಈ ಕರ್ನಾಟಕದಲ್ಲಿ ಆಶ್ರಮ ಅನ್ನೋದು ಸೃಷ್ಟಿಯಾಗಿದ್ದೆ ಇವರಿಂದ ಅನ್ಕೊಳ್ಳಿ. ಈಗ ನಾವೇನು ಕೆಳಗಡೆ ಕೇಳಿಸ್ಕೊಂಡ್ರಿ, ಪ್ರತಿಯೊಂದು ಮಾತು ಪ್ರತಿಯೊಂದು ಅವ್ರದ್ದು ಅದ್ಭುತವಾದ ಏನಂತಾರಲ್ಲ ಸ್ಫೂರ್ತಿ, ಅದನ್ನು ನಮಗೆ ಏನೇ ಈ ಯುವಕರು ಇದೀವಲ್ಲ, ನಾವೇ ಯುವಕರು, ಒಂದೊಂದು ಮಾತು ಕೂಡ ನಮಗೆ ತಲೆಯಲ್ಲಿ ಅಂದರೆ ಮೆದ್ಲಿಗೆ ಹೋಗಿ ತ ಇರಬೇಕು. ಅದೇ ಅವ್ರು ಹೇಳಿದ್ರಲ್ಲ ಆವಾಗಲೇ, ಪ್ರೀತಿ ಮಾಡೋದು ಅಂತ ನಾವು ಪ್ರತಿಯೊಂದು ಅವ್ರು ಏನು ಸಂಭಾವನೆ ತಗೊಳ್ಳೋದು ಕೂಡ ಅವರು ಡೈರೆಕ್ಟಾಗಿ ಹೇಳಿದ್ರಂದ್ರೆ, ಒಂದು ಕಾಲೇಜ್ಗೆ ಹೋದಾಗ ನಾನು ಟ್ವೆಂಟಿ ಫೈವ್ ತೌಸಂಡ್ ತಗೊತೀನಿ ಅಂತ, ನಾನು ಇಡೀ ಸೋಷಿಯಲ್ ಇದ್ರಲ್ಲೆಲ್ಲ ನೋಡಿದಾಗ ಕೂಡ ಒಬ್ಬ ಕೂಡ ಇಷ್ಟು ತಗೊಂಡಿದ್ದೀನಿ ಅಂತ ಹೇಳಲ್ಲ, ಆಯಿತಾ? ಏನಂದ್ರೆ ಅವ್ರು ಹೇಳಿದ್ರಲ್ಲ, ಅವರಿಂದ ನಾವಿವಾಗ ಯಾವ ಥರ ಪಾಠ ಕಲಿಬೇಕಂದ್ರೆ ನೀವು ಹೇಳಿ ಒಂದು ಇನ್ಸ್ಪೈರ್ ಆಗಿರ್ಬೇಕು ಅಷ್ಟೇ. ಅದಕ್ಕೋಸ್ಕರ ಈ ಅಣ್ಣವ್ರ ಆಶ್ರಮಕ್ಕೆ ಬಂದು ನನ್ನ ಹುಟ್ಟುಹಬ್ಬವನ್ನು ಸಂಭ್ರಮವಾಗಿ ಆಚರಿಸ್ಕೊಂಡಿದ್ದೇನೆ. ನನಗೆ ಭಾಳ ಸಂತೋಷವಿದೆ. ಇಷ್ಟನ್ನ ಹೇಳಿ ಮಾತು ಮುಗಿಸ್ತೀನಿ.
ಯಾರ್ಯಾರು ಬಂದಿದ್ದೀರಾ ಸರ್ ಈ ಒಂದು ಸ್ಥಳಕ್ಕೆ? ಯಾರ್ಯಾರು ಬಂದಿದ್ದೀರಾ, ಏನು
ನಾನು ನಮ್ಮ ಫ ಕುಟುಂಬದವರು, ನನ್ನ ಸ್ನೇಹಿತರು, ನನ್ನ ತಮ್ಮಂದರು ಬಂದಿದ್ದೀವಿ. ನನಗೆ ಸಂತೋಷವಾಗಿದೆ. ನನ್ನ ಹುಟ್ಟುಹಬ್ಬ ಶುಭ ಕೋರಿದ ಎಲ್ಲ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾಗಿ ಧನ್ಯವಾದ ಕೇಳ್ತೇನೆ.
ಮತ್ತೆ ಆಶ್ರಮಕ್ಕೆ ಬಂದ್ರಿ, ಇವರೆಲ್ಲ ನೋಡಿದ್ರಿ, ಏನ್
ಅಣ್ಣ
ಏನು ಅನಿಸ್ತು?
ಅನಿಸ್ತು?
ಅಣ್ಣ ತುಂಬ ಸಂತೋಷವಾಯ್ತಣ್ಣ. ಇನ್ನೊಂದೇನಂದ್ರೆ ಅಣ್ಣ, ಆಶ್ರಮ ನಡೆಸೋದು ಎಲ್ಲರಿಗೂ ಏನು ಅನ್ಕೊಂಡಿದ್ದಾರೆ ಅಂದರೆ, ನೀವು ಹೇಳ್ಬಾರ್ದಾಗಿತ್ತು ಆ ಮಾತನ್ನ ನಾವು ಹೇಳ್ಬೇಕಾಗಿತ್ತು. ನಾವು ಕೆಳಗಡೆ ಕೂತಿದ್ದಾಗ ಅನ್ಕೊಂಡ್ವಿ ಇವ್ರಿಗೆ ಯಾವ ಥರ ಟೈಮ್ ಇರುತ್ತೆ ಯಾವ ಥರ ಇರಲ್ಲ. ನಾವು ಒಂಬತ್ತುವರೆಗೆ ಹೇಳಿದ್ವಿ ನಿಮಗೆ, ಬಟ್ ಲೇಟ್ ಆಯಿತು. ನಿಮ್ಮ ಟೈಮ್ನೆಲ್ಲ ಸರಿ ಮಾಡ್ಕೊಂಡು ನಮ್ಮ ಹತ್ರ ಬಂದ್ವಿ. ಒಬ್ಬೊಬ್ರಿಗೆ ನಾನು ನಿಮಗೆ ಹೆಸರಿಟ್ಟು ಹೇಳೋದಿಲ್ಲ, ನಾವು ಪ್ರತಿ ಒಂದು ಆಶ್ರಮಕ್ಕೆ ಒಂದೊಂದು ಆಶ್ರಮನೂ ಕಾಂಟ್ಯಾಕ್ಟ್ ಮಾಡಿದಾಗ ನಮ್ಮ ತಮ್ಮಂದರು ಬ್ಲಾಕ್ ಲಿಸ್ಟ್ಗೆ ಹಾಕಿದ್ರು ನಂಬರ್ನ. ತುಂಬ ಬೇಜಾರಾಗಿದೆ. ಆಶ್ರಮ ಅಂದಮೇಲೆ ಒಬ್ರಿಗೆ ರೆಸ್ಪಾನ್ಸ್ ಮಾಡ್ಬೇಕಣ್ಣ. ನಾವು ಮನ್ಸ್ಪೂರ್ವಕವಾಗಿ ಮಾಡೋದಣ್ಣ, ಶೋಕಿಗೋಸ್ಕರ ಯಾರು ನಾವು ಇದು ಮಾಡೋಕ್ಕೋಗಲ್ಲ. ನಂಗೇನಂದ್ರೆ ನಾವು ಆಶ್ರಮಕ್ಕೆ ಏನು ಮಾಡ್ಕೊತೀನಿ, ನನ್ನ ಇದಕ್ಕೋಸ್ಕರ ನನ್ನ ಹೆಸರು ದುರುಪಯೋಗ ಮಾಡ್ಕೊಳಕ್ ಮಾಡ್ಕೊಳಲ್ಲ. ನನ್ನ ತಂದೆ ತಾಯಿಗೋಸ್ಕರ ಪ್ರತಿ ವರ್ಷ ಹುಟ್ಟುಹಬ್ಬನ ಮಾಡ್ಕೊಂಡಿದ್ದೀನಿ. ಇದೊಂದು ಹೇಳೋದಕ್ಕೆ ಮಾತ್ರ ಇಷ್ಟಪಡ್ತೀನಿ. ಯಾರೇ ಆಗಲಿ ಆಶ್ರಮಗಳವ್ರದ್ದು ಪ್ರತಿಯೊಬ್ಬರು ಕಾಂಟ್ಯಾಕ್ಟ್ನ ಕಾಲ್ ಪಿಕ್ ಮಾಡಿ. ಅವ್ರು ಏನಕ್ಕೆ ಮಾಡ್ತಾರೆ ಅಂದ್ರೆ ನಮ್ಮ ಸಂತೋಷಕ್ಕೋಸ್ಕರ ಮಾಡ್ತೀವಿ ಅಷ್ಟೇ, ನಮ್ಮ ತಂದೆ ತಾಯಿಗೆ ಆಯುಷ್ಯ ಜಾಸ್ತಿ ಹೆಚ್ಚಾಗಲಿ ಅಂತ. ಇದನ್ನೊಂದೇ ಒಂದು ಪ್ರಸನ್ನ ಅಣ್ಣ ಅವ್ರ ಆಶ್ರಮ ಮೂಲಕ ಕೇಳ್ಕೊತಾ ಇದೀನಿ ಅಷ್ಟೇ ಅಣ್ಣ.
ಏನು ಹೇಳ್ತೀರಾ ಸರ್ ಅವರ ಒಂದು ಸ್ಪಂದನೆಗೆ ಏನು ಹೇಳ್ತೀರಾ?
ಇಲ್ಲ ಬದೇ ಬದೇ ಏನ್ ಗೊತ್ತಾ, ನನಗೆ ಆಕ್ಚುಲಿ ನೆನ್ನೆ ಮಾಡಿದ್ರು ಫೋನ್.
ಸರಿ ಸರಿ, ಹರೀಶ್ ಅವರು ತಮ್ಮ ಒಂದು ಆಶ್ರಮಕ್ಕೆ ಬಂದು ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದಾರೆ, ಹೇಗೆ ಅನ್ನಿಸ್ತಾ ಇದೆ?
ಹೇಗೆ ಅನ್ಸೋದಕ್ಕೆ ನಾನು ಅವಾಗಲೇ ಹೇಳಿದೆ ಏನಂದರೆ, ಈ ಕಾಲದಲ್ಲಿ ಯೂತ್ಸ್ ಬಂದ್ಬಿಟ್ಟು ಮೋಜು ಮಸ್ತಿ ಪಾರ್ಟಿ ಗೀರ್ಟಿ ಡಾಬಾಗ ಹೋಗೋ ಅಲ್ಲೋಗಿ ಇಲ್ಲೋಗಿ ಅಮೌಂಟ್ನ ವೇಸ್ಟ್ ಮಾಡೋದಕ್ಕಿಂತ ಇಲ್ಲಿಗೆ ಬಂದು ಇವತ್ತು ಭಾಳ ಖುಷಿ ಆಗೋದಂದರೆ, ಬ್ರದರ್ ನೀವು ಯಾವ್ಯಾವ್ದು ಬಂದಿರೋದು?
Electronic city.
ಅಲ್ಲಿಂದ ಇಲ್ಲಿಗೆ ಒಂದು ಎಪ್ಪತ್ತು ಕಿಲೋಮೀಟ್ರ್ ಇದೆ. ಅಲ್ಲಿಂದ ಇಲ್ಲಿಗೆ ಬಂದು ಇವ್ರಿಗೆಲ್ಲರಿಗೂ ಇವತ್ತು ಏನು ಮಾಡಿದ್ರೆ ಊಟ ಅದೆಲ್ಲ ಇವರೇ ಸ್ಪಾನ್ಸರ್ ಮಾಡಬೇಕು ಅಂದ್ರೆ ಭಾಳ ಖುಷಿ ಆಗುತ್ತೆ. ಯೂತ್ಸು ಚೇಂಜ್ ಆಗ್ತಿದ್ದಾರೆ. ಬಟ್ ನನಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು, ಹರೀಶ್ ಆಲ್ಮೋಸ್ಟ್ ಅವಾಗವಾಗ ಒಂದು ಒಳ್ಳೊಳ್ಳೆ ಸಾಮಾಜಿಕ ತುಂಬ ಜನಕ್ಕೆ ಸಹಾಯನ ಮಾಡ್ತಾ ಇರ್ತಾರೆ ಅಂತ ಭಾಳ ಖುಷಿಯಾಗುತ್ತೆ. ಇಂಥ ಒಂದು ಚಿಕ್ಕ ಏಜಲ್ಲಿ ಇಂಥ ಒಂದು ಒಳ್ಳೆ ಕೆಲಸನ ಮಾಡ್ತಾರಲ್ಲ, ಭಾಳ ಖುಷಿಯಾಗುತ್ತೆ. ಮತ್ತೊಮ್ಮೆ ಹರೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇದೇ ಥರ ಬ್ರದರ್ ಉನ್ನತ ಮಟ್ಟಕ್ಕೆ ಬೆಳೀರಿ, ಒಳ್ಳೇದಾಗಲಿ ನಿಮಗೆ. ಹಾಗೆ ನಾನು ಹೇಳೋದಿಷ್ಟೇ, ಎಲ್ಲ ಯೂತ್ಸು ದಯವಿಟ್ಟು ಚೇಂಜ್ ಆಗಿ ಹಸಿದವರಿಗೆ ಅನ್ನವನ್ನು ನೀಡಿ. ಯಾರೇ ಭಿಕ್ಷುಕರು ಸಿಕ್ಕರು ಅವ್ರಿಗೆ ಒಂದು ಗ್ಲಾಸ್ ನೀರೋ ಒಂದು ಊಟನ ಕೊಡಿ, ಒಳ್ಳೇದಾಗಲಿ. ಮತ್ತೊಮ್ಮೆ ಹರೀಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.